Hi, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಮಕ್ಕಳಿಗೆ ಇಷ್ಟವಾಗುವಂಥ ಮೃದುವಾದ ಮಸಾಲೆ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಹೊಸ ಅಡುಗೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಕಪ್ ಅಕ್ಕಿ ಹಿಟ್ಟು ತಗೊಳ್ಳಿ, ಅದಕ್ಕೆ ಎರಡು ಸ್ಪೂನ್ ಕ್ಯಾರೆಟ್ ತುರಿ, ಹಾಗೆ ಎರಡು ಸ್ಪೂನ್ ಈರುಳ್ಳಿ, ಕಟ್ ಮಾಡಿರೋಂಥ ಈರುಳ್ಳಿ ಚಿಕ್ಕದಾಗಿ, ಕೊತ್ತಂಬರಿ ಸೊಪ್ಪು ಒಂದು ಸ್ಪೂನ್, ಕರಿಬೇವಿನ ಸೊಪ್ಪು ಒಂದು ಸ್ಪೂನ್, ತೆಂಗಿನಕಾಯಿ ತುರಿ ಎರಡು spoon, salt half table spoon, ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಒಂದು ಐದು ನಿಮಿಷ ಕಾಲ ಅದನ್ನ ಮುಚ್ಚಿಡಿ. ಐದು ನಿಮಿಷ ಕಾಲ ಮುಚ್ಚಿಡಬೇಕು ಅದನ್ನು. ಹಿಟ್ಟು ಸ್ವಲ್ಪ ಮೃದು ಆಗಬೇಕು. ನಂತರ ರೊಟ್ಟಿ ಹದದಲ್ಲಿ ಅದನ್ನು ಹಿಟ್ಟು ಹಾಕಿ ಸ್ವಲ್ಪ ರೊಟ್ಟಿ ಹದದಲ್ಲಿ ತಟ್ಟಬೇಕು. ನಂತರ ಕಾದ ಹೆಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ತೊಟ್ಟಿರೋಂಥ ರೊಟ್ಟಿನ ಹಾಕಿ ಸ್ವಲ್ಪ ನೀರು ಹಾಕಿ ಎರಡು ಕಡೆಯಲ್ಲೂ ಲೋ ಫ್ಲೇಮಲ್ಲಿ ಬೇಯಿಸಿದರೆ ಮಸಾಲೆ ಅಕ್ಕಿ ರೊಟ್ಟಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.